Hi friends, welcome back to my channel. Friends, ಇವತ್ತು ನಾನು ಬೆಳಗ್ಗೆ 10:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಸೊ ನಂದು ಆಲ್ಮೋಸ್ಟು ಸ್ವಲ್ಪ ಕೆಲಸ ಮುಗಿದಿದೆ, ಇನ್ನೂ ಕೆಲಸ ಬಾಕಿ ಇದೆ. ಸೊ ಇವಾಗ ಏನೇನು ಮಾಡ್ತೀನಿ ಬನ್ನಿ ನೋಡೋಣ. ಏನು ರೆಡಿ ಆಗಿಲ್ಲ, ಸೊ ಹಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಜಸ್ಟ್ ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಸೊ ಏನು ರೆಡಿ ಆಗಿಲ್ಲ, ಏನು ಬೇಜಾರು ಮಾಡ್ಕೊಬೇಡಿ. ನೋಡಿ, ಅಡುಗೆ ಮನೇಲೆಲ್ಲ ಸ್ವಲ್ಪ ಕೆಲಸ ಎಲ್ಲ ಉಳಿದಿದೆ, ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಅಡುಗೆ ಏನೇನಿದೆ ಅಂತ ನೋಡ್ತೀನಿ. ಸೊ ಇದು ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ ಅಂದರೆ 10:30ಯಿಂದ ಸ್ಟಾರ್ಟ್ ಮಾಡಿರೋದು. ಸೊ ನನ್ನ ಮಗಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ನಾನು ಟಿಫನೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ 10:30 ಮೇಲೆ ನಾನು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಸೊ ಎಲ್ಲ ನೀಟ್ ಮಾಡಿ ಇಟ್ಬಿಟ್ರೆ ಇದು ಬೇಗ ಬೇಗ ವೀಡಿಯೋ ಲೆಂತಿ ವೀಡಿಯೋ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ ಅಷ್ಟೇ. ಸೊ ಇಷ್ಟು ಬೇಗ ಯಾರೂ ಪಾತ್ರೆ ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಫ್ಯಾಮಿಲಿ ಅಂದರೆ ಕೆಲಸ ಇದ್ದೇ ಇರುತ್ತೆ. ಸೊ ಫೋನ್ ಮಾಡಿದ್ದಾರೆ, ಸೊ ಫೋನ್ ಮಾತಾಡಿಕೊಂಡು ಮಾತಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಟೈಮ್ 2 ಗಂಟೆ ಆಗಿದೆ. ನೋಡಿ, ನನ್ನ ಮಗಳು ಬಂದಿದ್ದಾಳೆ. ನೋಡಿ, ಮೊಬೈಲ್ ಇಟ್ಕೊಂಡಿದ್ದಾಳೆ ಆಗಲೇ ಪಾಪ ನೋಡೋದಕ್ಕೆ ಅಂತ. ಅಲ್ವಾ ಅಮ್ಮು, ಪಾಪ ನೋಡ್ತೀಯಾ? ನಿಂಗೆ ಇಷ್ಟನಾ ಪಾಪ ನೋಡೋದು? ಸ್ಕೂಲಲ್ಲಿ ಏನೇನು ಮಾಡಿದೆ ಇವತ್ತು? ಏನೇನು ಮಾಡಿದೆ?
ಆಟದೆ.
ಆಟ ಆಡ್ದ? ಏನೇನು ಹೇಳ್ಕೊಟ್ರು?
ಬಿಕ್ಕಟ್ರೆ ಓದಿದೆ.
ಹೌದಾ, ಎಲ್ಲ ಹೇಳ್ಕೊಟ್ರಾ? ಇವತ್ತು ಅಳ್ಳಿಲ್ವಾ ನೀನು?
ಅಳ್ಳಿಲ್ಲ.
ಚೆನ್ನಾಗಿ ಆಟ ಆಡ್ಕೊಂಡು ಬಂದಾ? ಹಾಂ ಫ್ರೆಂಡ್ಸ್, ಬಂದಿದ್ದಾಳೆ ಈಗ. ಇವಾಗ ಊಟ ಮಾಡಿಸ್ಬೇಕು. ಬಾಕ್ಸ್ಗಳದ್ದು ಅರ್ಧಂಬರ್ಧ ತಿನ್ಕೊಂಡು ಬಂದಿದ್ದಾಳೆ. ನಾನು ಆವಾಗಲೇ ಪಾತ್ರೆ ಎಲ್ಲ ವಾಶ್ ಮಾಡಿ ಮತ್ತು ಬಟ್ಟೆ ಎಲ್ಲ ತೊಳೆದಾಕಿದ್ದೆ. ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ಇಷ್ಟು ಬಟ್ಟೆ ಇತ್ತು. ವಾರಕ್ಕೆ 2 ಟೈಮ್ಸ್ ಬಟ್ಟೆ ಒಗೆದ್ರೂ ಜಾಸ್ತಿನೇ ಇರುತ್ತೆ. ಒಂದೊಂದು ಸಲ 3 ಟೈಮ್ಸ್ ಒಗಿತೀನಿ, ಒಂದೊಂದು ಸಲ 2 ಟೈಮ್ಸ್ ಒಗಿತೀನಿ. ನೋಡಿ, ಯೂನಿಫಾರ್ಮ್ ಬಿಚ್ಚೆಸ್ತಿದ್ದಾಳೆ. ಇನ್ನೂ ಅಷ್ಟೇ ಗೊತ್ತಾಗಲ್ಲ, ಇನ್ನು ಚಿಕ್ಕ ಮಗು ಅಲ್ವಾ, ಹಂಗಾಗಿ ಸ್ವಲ್ಪ ದೊಡ್ಡೋಳಾದ್ಮೇಲೆ ಕಲ್ತ್ಕೊತಾಳೆ ಎಲ್ಲ, ಎತ್ತಿಡೋದು ಎಲ್ಲ ಕಲ್ತ್ಕೊತಾಳೆ ಅಲ್ವಾ ಅಮ್ಮು? ಆಮೇಲೆ ಕಲ್ತ್ಕೊತೀಯಾ? ಇವಾಗ ಚಿಕ್ಕ ಮಗುನಾ ನೀನು? ಎಲ್ಲಿ ನೋಡು, ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ ಮಾಡಿಸ್ಬೇಕಾ?
ಮಾಡಿಸ್ಬೇಕು.
ಮಾಡಿಸ್ಬೇಕಾ? ಅಮ್ಮ ಮಾಡಿಸ್ಬೇಕು ನಿದ್ದೆ ಬಂದಾಗಲ್ವಾ? ಇವಾಗ ನಾ ಹಂಗೆ ಕಂಟಿನ್ಯೂ ಮಾಡ್ತೀನಿ ನಾನು. ಇವಾಗ ಊಟ ಮಾಡ್ಸೋಕೆ ಹೋಗ್ತೀನಿ ಅವಳಿಗೆ. ಊಟ ಹಾಕ್ಕೊಂಡು ಅನ್ನ ಸಾಂಬಾರು ಇದೆ ಕೊಡ್ತೀನಿ. ಅವಳು ತಿನ್ನಲ್ಲ.
ನಾನೇ ಹಾಕ್ಕೊಡ್ತೀನಿ. ಇವಾಗ ನಾನು ಕಂಟಿನ್ಯೂ ಮಾಡ್ತೀನಿ. ನಾನು ಇವಾಗ ಊಟ ಮಾಡ್ಸೋಕೆ ಹೋಗ್ತೀನಿ ಅವಳಿಗೆ. ಊಟ ಹಾಕ್ಕೊಂಡು ಅನ್ನ ಸಾಂಬಾರು ಇದೆ, ಹಾಕ್ಕೊಡ್ತೀನಿ. ಅವಳು ತಿನ್ನಲ್ಲ, ನಾನೇ ಹಾಕ್ಕೊಡ್ತೀನಿ.
ಇದು ಬುಧವಾರ ಬೆಳಿಗ್ಗೆ ಮಾರ್ನಿಂಗ್ ಟಿಫನ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಂದೆರಡು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಕಡ್ಡಿ ಕರಿಬೇವಿನ ಸೊಪ್ಪು, ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ. ಇದು ಏನು ಮಾಡಲಿಕ್ಕೆ ಅಂದರೆ ನಾನು ಪಾಲಕ್ ರೈಸ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿರೋದು. ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮಸಾಲೆಗೆ ಬಂದು ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು 2 ಹಸಿಮೆಣಸು, 2 ಒಣಗಿರೋ ಮೆಣಸು ಇಟ್ಕೊಂಡಿದ್ದೀನಿ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಒಂದು ಫುಲ್ ದೊಡ್ಡ ಸೈಜ್ದು ಬೆಳ್ಳುಳ್ಳಿ ಹೆಸಲನ್ನು ಸುಲಿದಿಟ್ಕೊಂಡಿದ್ದೀನಿ, ಮತ್ತು ಶುಂಠಿ, ಚಕ್ಕೆ, ಲವಂಗ, ಮತ್ತು ಪಾಲಕ್ ಸೊಪ್ಪನ್ನ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ಥರ ಮಾಡೋದು ಅಂದರೆ, ಈಗ ನಾನು ಯಾವ ಥರ ಮಾಡ್ತೀನಿ ಅಂದರೆ, ಒಂದು ತಪ್ಪಲೆಯಲ್ಲಿ ಪಾಲಕ್ ಸೊಪ್ಪನ್ನ ಒಂದು 2 ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ ಫಸ್ಟು. ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊತೀನಿ ಇದನ್ನು. ಸೊ ಕೆಲವರು ಹಂಗೆ ಅಂದರೆ ಒಬ್ಬೊಬ್ಬರು ಒಂದೊಂದು ಶೈಲಿಲಿ ಮಾಡ್ತಾರೆ. ಸೊ ನಾನು ಈ ಥರ ಇದರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮುಚ್ಚಿಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನನ್ನ ಮಗಳು ಎದ್ಲು. ಸೊ ಹಾಲು ಕೇಳಿದ್ಲು ಅವಳು, ಹಾಲು ಸುಡುತ್ತಲ್ಲ, ಹಾಗಾಗಿ ಸ್ವಲ್ಪ ತಟ್ಟೆಗೆ ಹಾರಾಕಿದ್ದೀನಿ. ಸ್ವಲ್ಪ ಆರಿದ ಮೇಲೆ ಹಾಕ್ಕೊಡ್ತೀನಿ ಗ್ಲಾಸ್ಗೆ.
ಹ್ಮ್.
ಬಿಡು,
ಹ್ಮ್. ಹ್ಮ್.
ಅಲ್ಲಿಕ್ಕೂ ಕೆಳಕ್ಕೆ ಇಳಿಯನ, ಇಲ್ಲೇ ಕುಡಿತೀಯಾ?
ಹ್ಮ್.
ಇಕ್ಕು ಮತ್ತೆ ಕುಡಿ,
ನೀನು ಕುಡಿ.
ನಾನು ಕುಡಿತೀನಿ. ಆಯಿತಾ?
ಪಾಲಕ್ ರೈಸ್ ಮಾಡಲು ನಾನು ಒಂದು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಮತ್ತು 1 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಬ್ಯಾಡಗಿ ಮೆಣಸು, ಎರಡು ಹಚ್ಚಿರೋಂಥ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಟೊಮೊಟೊ ಬಿಟ್ಬಿಟ್ಟು ಎಲ್ಲನೂ ಹಾಕ್ತಾಯಿದ್ದೀನಿ. ಸೊ ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ನಾನು ರುಬ್ಬಿಟ್ಕೊಂಡಿದ್ದೆ ಪಾಲಕ್ ಸೊಪ್ಪು ಬೇಯಿಸಿರೋ ಅಂಥದ್ದು ಮತ್ತು ಮಸಾಲೆಗೆ ಏನು ತೊಗೊಂಡಿದ್ದೆ ಅದನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಾದಮೇಲೆ ಟೊಮೊಟೊ ಸೇರಿಸಿ ಸ್ವಲ್ಪ ಅದೆಲ್ಲ ಬಾಡ್ಕೊಳೋ ಥರ ಹುರ್ಕೊಂಡು ನೆಕ್ಸ್ಟು 2 ಗ್ಲಾಸ್ ಅಕ್ಕಿನ, ನಾನು ಸೋನಾ ಮಸೂರಿ ಸಣ್ಣ ಅಕ್ಕಿನ ತಗೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು 2 ಲೋಟ ಗ್ಲಾಸ್ ಅಕ್ಕಿಗೆ 4 ಲೋಟ ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು 4 ಲೋಟ ಆಗೋ ಥರ ಹಾಕ್ಬಿಟ್ಟು ಕೊನೆಗೆ ಉಪ್ಪನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಸ್ವಲ್ಪ ಕುದಿಯೋವರೆಗೂ ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಮಧ್ಯ ಮಧ್ಯೆ ತಿರುಗಿಕೊಂಡು ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಸೊ ವಿಷಲ್ ಹಾಕಿ ಬಿಡ್ತಾಯಿದ್ದೀನಿ. ಇದು 2 ಸಲ ವಿಷಲ್ ಬರುತ್ತೆ. ಸೊ ವಿಷಲ್ ಬಂದಮೇಲೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಅಡೆ ಎಲ್ಲ ಅಂದರೆ ಮೇಲೆಲ್ಲ ಬಂದುಬಿಟ್ಟಿರುತ್ತೆ ಮಸಾಲೆದು ಎಲ್ಲ, ಅದೆಲ್ಲ ಸ್ವಲ್ಪ ಅಡೆ ಎಲ್ಲ ಅನ್ನ ಕೂತಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನನ್ನ ಮಗಳಿಗೂ ಆಗಲೇ ಸ್ಕೂಲಿಗೆ ಟೈಮ್ ಆಗ್ತಾ ಬಂತು. ಸೊ ಅವಳಿಗೂ ಕೂಡ ಬಾಕ್ಸಿಗೆ ಹಾಕ್ಕೊಡ್ಬೇಕು, ಅವಳಿಗೂ ತಿಂಡಿ ತಿನ್ನಿಸ್ಬೇಕು. ಸೊ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಜಸ್ಟ್ ಟಿಫನ್ ಮಾಡಿರೋದು ಮಾತ್ರ ವೀಡಿಯೋ ಮಾಡಿದ್ದೀನಿ. ಅದೆಲ್ಲ ಮಾಡಲಿಕ್ಕೆ ಟೈಮ್ ಆಗಿಬಿಡುತ್ತೆ. ಅವಳು 9 o'clockಗೆ ಹೋಗಬೇಕು. ಹಾಗಾಗಿ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಅವಳಿಗೆ ತಿನ್ನಿಸಿ ನನಗೂ ಕೂಡ ಅವಳಿಗೂ ಕೂಡ ಇಬ್ಬರಿಗೂ ಅದರಲ್ಲೇ ತಿನ್ನಿಸ್ತೀನಿ. ನೋಡಿ ಹೇಗಾಗಿದೆ. ನಿಮ್ಮ ಮನೇಲಿ ಯಾವ ಥರ ಬರುತ್ತೆ, ನೀವು ಯಾವ ಥರ ಮಾಡ್ತೀರಾ, ನಾನು ಮಾಡಿರೋದೇನಾದರೂ ರಾಂಗ್ ಇದೆಯಾ ಎಲ್ಲ ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಓಕೆನಾ? ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಸೊ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಏನಾದರೂ ನಿಮಗೆ ಹೇಳಬೇಕು ಅನಿಸಿದ್ರೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತು ನಾನು job updates ಎಲ್ಲ ತರ್ತಾ ಇರ್ತೀನಿ ನನ್ನ ಚಾನಲಲ್ಲಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ವಾಚ್ ಮಾಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.
ಅಲ್ಲಿಕ್ಕೂ ಕೆಳಕ್ಕೆ ಇಳಿಯನ, ಇಲ್ಲೇ ಕುಡಿತೀಯಾ?
ಅಲ್ಲಿವರೆಗೂ ಧನ್ಯವಾದಗಳು.
ಇಕ್ಕು ಮತ್ತೆ ಕುಡಿ.